ಬೇಲೂರು ಪಟ್ಟಣದ ಪ್ರಸಿದ್ಧ ಚನ್ನಕೇಶವ ದೇಗುಲಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಹಾಗೂ ಪ್ರವಾಸಿಗರು ಆಗಮಿಸುತ್ತಿರುವ ಸಂದರ್ಭದಲ್ಲಿ ದೇಗುಲದ ಸುತ್ತಮುತ್ತ ಅನೈರ್ಮಲ್ಯ ಹೆಚ್ಚುತ್ತಿರುವ ಬಗ್ಗೆ ಸ್ಥಳೀಯರ ಮನವಿ ಮೇರೆಗೆ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜು ಕಟ್ಟಪ್ಪ ಶಿಗ್ಗಾವಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ದೇಗುಲದ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಲು ಪುರಸಭೆ ಸಿಬ್ಬಂದಿಗಳು ಪ್ರತಿದಿನ ಶ್ರಮಿಸುತ್ತಿದ್ದರೂ ಪ್ರವಾಸಿಗರು ತ್ಯಾಜ್ಯ ವಸ್ತುಗಳನ್ನು ಎಲ್ಲಂದರಲ್ಲಿ ಬಿಸಾಡಿ ಹೋಗುತ್ತಿರುವುದು ಕಂಡುಬಂದಿದೆ. ಇದರಿಂದ ಅಲ್ಲಿ ಅನೈರ್ಮಲ್ಯ ಹೆಚ್ಚಾಗಿದ್ದು ಪರಿಸರ ಮಾಲಿನ್ಯಕ್ಕೆ ಕಾರಣವಾದುದು ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಇದರ ಜೊತೆಯಲ್ಲಿ ಶೌಚಾಲಯ ವ್ಯವಸ್ಥೆ, ಬರುವಂತಹ ಭಕ್ತರಿಗೆ ಸ್ನಾನದ ಗೃಹ ವ್ಯವಸ್ಥೆ ಸೇರಿದಂತೆ ನೇತ್ರ ಮೂಲಭೂತ ಸೌಕರ್ಯಗಳ ಕೊರತೆ ಇರುವ ಬಗ್ಗೆ ಸ್ಥಳಕ್ಕೆ ಬಂದು ಗಮನ ಹರಿಸಿದರು. ಸ್ಥಳ ಪರಿಶೀಲನೆ ಬಳಿಕ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಶಿಗ್ಗಾವಿ ಅವರು, ಪುರಸಭೆಯ ಜಾಗಕ್ಕೆ ಒಳಪಟ್ಟ ಪ್ರದೇಶಗಳಲ್ಲಿ ಪ್ರವಾಸಿಗರು ಅಜಾಗರೂಕತೆಯಿಂದ ದಿನನಿತ್ಯ ಕಸ ಹಾಕುತ್ತಿರುವುದು ಗಂಭೀರ ವಿಷಯ. ಪುರಸಭೆಯ ವತಿಯಿಂದ ವ್ಯವಸ್ಥೆ ಮಾಡಿದ ಕಸದ ಬಕೆಟ್ಗಳು ಇದೀಗ ಕಾಣೆಯಾಗಿವೆ. ಇಲ್ಲಿ ಬಗ್ಗೆ ದೇವಾಲಯದ ಆಡಳಿತ ಮಂಡಳಿ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು. ಅದೇ ರೀತಿಯಲ್ಲಿ ದೇಗುಲದ ಸುತ್ತಮುತ್ತ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಆಗುತ್ತಿರುವ ಬಗ್ಗೆ ಕೂಡ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಇದರ ಜೊತೆಯಲ್ಲಿ ಇಲ್ಲಿರುವಂತಹ ಎರಡು ಶೌಚಾಲಯಗಳನ್ನು ಸಮಯಕ್ಕೂ ಮೊದಲೇ ಬಾಗಿಲು ಹಾಕುತ್ತಿರುವುದರಿಂದ ಬಂದಂತಹ ಪ್ರವಾಸಿಗರಿಗೆ ತೊಂದರೆಯಾಗುತ್ತಿದೆ ಎಂಬುದರ ಬಗ್ಗೆ ಮಾಹಿತಿ ಬಂದಿದ್ದು, ಇದರ ಬಗ್ಗೆ ಹೆಚ್ಚಿನ ರೀತಿ ಗಮನ ಹರಿಸುವಂತೆ ಇಲ್ಲಿಯ ಆಡಳಿತ ಮಂಡಳಿಗೆ ಸೂಚಿಸುವುದರ ಜೊತೆಗೆ ಪ್ರವಾಸಿಗಳಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡಲು ನಾವು ಸಹ ಬದ್ಧ ಎಂದರು. ಇದರ ಬಗ್ಗೆ ದೇಗುಲದ ಮಂಡಳಿ ಮತ್ತಷ್ಟು ಗೊಂದಲ, ಅಜಾಗರೂಕತೆ, ನಿರ್ಲಕ್ಷ್ಯ ಉಂಟಾದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಬೇಜವಾಬ್ದಾರಿತನದ ಕುರಿತು ಮೇಲಧಿಕಾರಿಗಳಿಗೆ ಪತ್ರ ಬರೆಯಬೇಕಾಗುತ್ತದೆ ಎಂದು ಶಿಗ್ಗಾವಿ ಎಚ್ಚರಿಸಿದರು.
ಕಸವನ್ನು ಆ ಡಸ್ಟ್ಬಿನಲ್ಲಿ ಹಾಕ್ತಾರೆ. ಹಾಗಾಗಿ ತ್ಯಾಜ್ಯ ವಿಲೇವಾರಿಗೆ ನಮಗೆ ಅನುಕೂಲ ಆಗುತ್ತೆ. ದಯಮಾಡಿ ದೇವಸ್ಥಾನದ ವತಿಯಿಂದ ಏನು ಡಸ್ಟ್ಬಿನ್ ತರಿಸಿದ್ದಾರೆ, ಅದನ್ನ ಸೂಕ್ತವಾದ ಸ್ಥಳದಲ್ಲಿ ಇಟ್ಕೊಟ್ರೆ ನಮಗೆ ಅನುಕೂಲ ಆಗುತ್ತೆ. ಪ್ರತಿನಿತ್ಯ ನಾವು ನಮ್ಮ ಪೌರ ಕಾರ್ಮಿಕರು ಕೂಡ ಮಾಹಿತಿ ಕೊಡ್ತಾನೆ ಇರ್ತಾರೆ ಮತ್ತು ಆರೋಗ್ಯ ನಿರೀಕ್ಷಕರು ನಾವು ಕೂಡ ಎಲ್ಲ ಮಾಹಿತಿ ಕೊಟ್ಟಿರ್ತೀವಿ. ಈಗ ಏನು ಕಸ ಸಮಸ್ಯೆ ಏನಿದೆ, ಇದೇನು ಇವತ್ತಿಂದಲ್ಲ, ಸುಮಾರು ದಿನದಿಂದನೂ ಇದೆ. ಆದರೆ ತಿಳುವಳಿಕೆನೂ ಕೊಟ್ಟಿದ್ದೀವಿ. ಆದರೆ ಜನಗಳು ಎಚ್ಚೆತ್ಕೊಳ್ಬೇಕು, ಕಸವನ್ನು ಎಲ್ಲಂದ್ರಲ್ಲಿ ಅಲ್ಲಿ ಹಾಕಬಾರ್ದು. ಹಾಗೆಯೇ ನಾವು ಈಗ ಟೂರಿಸಂ ಇಲಾಖೆಗೆ ಮತ್ತು ದೇವಸ್ಥಾನದವರು ಕೂಡ ಹೇಳಿದ್ದೀವಿ. ಏನು ದೇವಸ್ಥಾನದ ಸುತ್ತಮುತ್ತ ಪಾರ್ಕಿಂಗ್ ಮಾಡ್ತಾರೆ, ಆ ಪಾರ್ಕಿಂಗ್ ಮಾಡೋದ್ರಿಂದ ಜನಗಳಿಗೆ ಓಡಾಡೋದಕ್ಕೆ ಮತ್ತು ಸಾರ್ವಜನಿಕ ವಾಹನಗಳು ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತದೆ ಅಂತ ಹೇಳಿದ್ವಿ. ದೇವಸ್ಥಾನದ ಹಿಂಭಾಗ ಸಾಕಷ್ಟು ಜಾಗ ಇದೆ, ಅಲ್ಲವ್ರಿಗೂ ಪಾರ್ಕಿಂಗ್ ಮಾಡ್ಕೋಬೋದು. ಮಾಡಿಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಈ ಸಂದರ್ಭದಲ್ಲಿ ಪುರಸಭೆ ಆರೋಗ್ಯಾಧಿಕಾರಿ ಲೋಹಿತ್ ಹರೀಶ್ ಹಾಗೂ ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.